ಆಗಿನ ನಮ್ಮ ಸರ್ಕಾರದ ಮುಖಾಂತರವಾಗಿ ಅಲ್ಲಿ ನಿಯಮಗಳನ್ನು ತಂದು ಆಕ್ಸಿಡೆಂಟ್ಗಳನ್ನು ನಿಯಂತ್ರಿಸಿದ್ಯಾರು? ನಮ್ಮ ಸರ್ಕಾರ. ಈ ಎಷ್ಟೋ ಸಂದರ್ಭದಲ್ಲಿ ಈ ಸಿದ್ದರಾಮಯ್ಯನವರಾಗಲಿ ಅದು ಮಹದೇವಪ್ಪನವರಾಗಲಿ ಎಲ್ಲಿ ಹೋಗಿದ್ರು? ಇದರ ಈಗಿನವರೆಗಿನ ಅದರ ಅಂದಾಜು ವೆಚ್ಚ 8,500 ಕೋಟಿ ರೂಪಾಯಿ ಆಗಿದೆ. ಈ 8,500 ಕೋಟಿ ರೂಪಾಯಿನಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಕೊಟ್ಟಿರುವಂತಹ 8.5 ರೂಪಾಯಿ ಏನಾದರೂ ಆ ಯೋಜನೆಯಲ್ಲಿ ಇತ್ತು ಅಂತಂದರೆ ನಾನು ಅವರಿಗೆ ಇದನ್ನು ಸಿದ್ದರಾಮಯ್ಯನವ್ರ ಹೈವೇ ಅಂತಲೇ ಮಾಡಿಬಿಡ್ತೀನಿ, ಅಥವಾ ಸಿದ್ದರಾಮಯ್ಯ ಮಹದೇವಪ್ಪ ಜೋಡಿ ರಸ್ತೆ ಅಂತ ಮಾಡಿಬಿಡೋಣ ಬೇಕಾದರೆ. ಎಲ್ಲ ರೀತಿಯ ಅವೈಜ್ಞಾನಿಕ ಅಂತ ಬೈಯುವಾಗ, ಅದು ಅಲ್ಲಿ ಕಳಪೆ ಕಾಮಗಾರಿ ಅನ್ನುವಾಗ, ನೀರು ತುಂಬಿದಾಗ ಬೈಯುವಾಗ ಯಾರೂ ಇರಲೇ ಇಲ್ಲ. ಆ ಮೊದಲು ಅದಕ್ಕಿಂತ ಹೊರತಾಗಿ ಹೇಳ್ತೀನಿ, ಒಂದೊಂದು ಸಮಸ್ಯೆ ಬಂದಾಗ್ಲೂ ಕೂಡ ಹೋಗಿ ಅಲ್ಲಿ ಅಧಿಕಾರಿಗಳನ್ನು ಕರೆಸಿ, ಲ್ಯಾಂಡ್ ಅಕ್ವಿಸಿಷನ್ ಆಫೀಸರ್ನ ಕರೆಸ್ಬಿಟ್ಟು ಪ್ರತಿಯೊಂದು ಸಮಸ್ಯೆಯನ್ನು ಸಾಲ್ವ್ ಮಾಡಿದ್ದು ನಾನು. ಆದರೆ ಇದು ನನ್ನ ರಸ್ತೆ ಅಲ್ಲ, ಇದು ನರೇಂದ್ರ ಮೋದಿಜಿಯವರ ರಸ್ತೆ. ನಾನು ಮೋದಿಯವರ ಹೆಸರಿನಲ್ಲಿ ಗೆದ್ದಿರೋನು. ಮೋದಿಜಿಯವರು ಕೊಟ್ಟಿರುವಂಥ ಯೋಜನೆ ಚೊಕ್ಕವಾಗಿ ಅನುಷ್ಠಾನಗೊಳ್ಳಬೇಕು ಅಂತ ಹೇಳಿ ನಾನು ಶ್ರಮಪಟ್ಟು ಕೆಲಸ ಮಾಡಿದ್ದೀನಿ. ನಾನೊಬ್ಬ ಒಂಥರ ಮೇಸ್ತ್ರಿ ಅಂತ ಅನ್ಬೋದು, ನೀವು ಕೆಲಸಗಾರ ಅಂತ ಅನ್ಬೋದು. ನಾನು ಮೋದಿಜಿಯವರ ಪ್ರತಿನಿಧಿಯಾಗಿ ಆ ಕಾಮಗಾರಿಯನ್ನು ಪೂರೈಸೋದ್ರಲ್ಲಿ ಒಂದು ಪಾತ್ರವನ್ನು ವಹಿಸಿದ್ದೀನಿ. ಅದು ಮೋದಿಜಿಯವರ ಹೈವೇ ಅಷ್ಟೇ. ಇದರಲ್ಲಿ ಯಾರೋ ಶ್ರೇಯಸ್ ಪಡ್ಕೊಳ್ಳೋದಕ್ಕೆ ಅಲ್ಲಿ ಓಡಾಡ್ತಿರುವಂಥ ಜನ ಏನಂತ ಹೇಳ್ತಾರೆ ಕೇಳಿದ್ದು, ಇದು ಯಾರು ಹೈವೇ ಅಂತ ಹೇಳ್ತಿದ್ದಾರೆ? ಇದು ಮೋದಿ ಹೈವೇ ಅಂತ ಹೇಳ್ತಾರೋ ಅಥವಾ ಇನ್ಯಾರ್ದು ಅಂತ ಹೇಳ್ತಾರೋ? ಓಡಾಡೋ ಜನಕ್ಕೆ ಗೊತ್ತು, ಮಂಡ್ಯ, ರಾಮನಗರ, ಚನ್ನಪಟ್ಟಣ ಹಾಗೂ ಮೈಸೂರಿನ ಜನಕ್ಕೆ ಗೊತ್ತು. ಹಾಗೆ ನಾನು ಮಾನ್ಯ ಸಿದ್ದರಾಮಯ್ಯನವರಿಗೆ, ಈ ರಾಜ್ಯದ ಮುಖ್ಯಮಂತ್ರಿಗಳು, ಎರಡನೇ ಸಾರಿ ಮುಖ್ಯಮಂತ್ರಿ ಆಗಿದ್ದೀರಿ ಸರ್, ನೀವು ಸಾರ್ವಜನಿಕ ವೇದಿಕೆಯಲ್ಲಿ ಈ ಪದ ಪ್ರಯೋಗ ಮಾಡುವಾಗ ಏ ಬುಡ ಬಿಡ್ತಾನೆ ಬುಡ ಬಿಡ್ತಾನೆ, ಇವನಿಗೆ ಎಷ್ಟು ದೂರ ಬರುತ್ತೆ, ಸಿದ್ಲಿಂಗ್ಪುರದಿಂದ ಮೈಸೂರುವರೆಗೂ ಎಷ್ಟು ದೂರ ಇದೆಯಪ್ಪ ವತ್ಸ ಅಂತೀರಿ. ಸರ್, ಮಾನ್ಯ ಮುಖ್ಯಮಂತ್ರಿಗಳು ಸರ್, ನೀವು ಅರ್ಥ ಮಾಡ್ಕೊಳ್ಬೇಕು ಸರ್. ರಸ್ತೆ ಹ್ಯಾಗೆ ಸರ್ ಮಾಡ್ತಾರೆ? ಈಗ ಬೆಂಗಳೂರಿಂದ ಮಂಗಳೂರಿಗೆ ರಸ್ತೆ ಮಾಡ್ತಾರೆ, ಅಥವಾ ಬೆಂಗಳೂರಿಂದ ಹುಬ್ಬಳ್ಳಿಗೆ ರಸ್ತೆ ಮಾಡ್ತಾರೆ. ಹುಬ್ಳಿಗೆ ಹೋಗ್ಬೇಕಾದ್ರೆ ಮಧ್ಯದಲ್ಲಿ ತುಮಕೂರು ಬರುತ್ತೆ, ಚಿತ್ರದುರ್ಗನೂ ಬರುತ್ತೆ, ದಾವಣಗೆರೆನೂ ಬರುತ್ತೆ, ಹಾವೇರಿನೂ ಬರುತ್ತೆ. ಆ ಮಧ್ಯದಲ್ಲಿರುವಂಥವ್ರು ಇದರಲ್ಲಿ ತುಮಕೂರಲ್ಲಿ ಜಾಸ್ತಿ ಹೋಗ್ತಾಯಿದೆ, ದಾವಣಗೆರೆಯಲ್ಲಿ ಜಾಸ್ತಿ ಹೋಗ್ತಿದೆ, ದುರ್ಗದಲ್ಲಿ ಜಾಸ್ತಿ ಹೋಗ್ತಿದೆ, ಹಾವೇರಿಯಲ್ಲಿ ಜಾಸ್ತಿ ಹೋಗುತ್ತೆ ಅಂತ ಹೇಳೋದಲ್ಲ ಸರ್. ಡೆಸ್ಟಿನೇಷನ್ನು ಹುಬ್ಬಳ್ಳಿ ಧಾರವಾಡದ MP Bengaluru Hubballi ರಸ್ತೆ ತೊಗೊಂಡು ಹೋಗ್ತಿದ್ದಾರೆ, ಅದು ಹುಬ್ಬಳ್ಳಿ ಅದ್ರ ಗುರಿಯಾಗಿರುತ್ತೆ. ಹಾಗೆ ಮಂಗಳೂರು MP ಬೆಂಗಳೂರಿಂದ ಮಂಗಳೂರಿಗೆ ತೊಗೊಂಡು ಹೋಗ್ತಿದ್ದಾರೆ ಅನ್ನೋ ಮಧ್ಯದಲ್ಲಿ ನಿಮಗೆ ತುಮಕೂರು ಜಿಲ್ಲೆನೂ ಸಿಗುತ್ತೆ, ಹಾಸನ ಜಿಲ್ಲೆನೂ ಸಿಗುತ್ತೆ. ಹಾಗಾಗಿ ಅವ್ರದ್ದೇ ಪಾತ್ರ ಇದು, ಅಲ್ಲೇ ಜಾಸ್ತಿ ಹೋಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಹಾಗೆ ಡೆಸ್ಟಿನೇಷನ್ ಮೈಸೂರು ಸರ್. ಹೈವೇನ ತಂದಿರೋದು ಬೆಂಗಳೂರಿಂದ ಮೈಸೂರಿಗೆ, ಬೆಂಗಳೂರಿಂದ ರಾಮನಗರ ತಂದಿರೋದಲ್ಲ, ಬೆಂಗಳೂರಿಂದ ಅಥವಾ ಮಂಡ್ಯಕ್ಕೆ ತಂದಿರೋದಲ್ಲ. ಅಲ್ಲಿ MPಗಳು ಮಂಡ್ಯಕ್ಕೆ ತರ್ತಾರೆ, ಮೈಸೂರಿಗೆ ಯಾಕೆ ಸರ್ ಅವ್ರು ತರ್ತಾರೆ?
ಸರ್, ಈ ಒಂದು ಕನಿಷ್ಠ ವಿಚಾರ, ಅದು ಕನಿಷ್ಠ ವಿವೇಚನೆಯನ್ನು ಇಟ್ಕೊಂಡು ಮಾತಾಡಬೇಕಾಗುತ್ತೆ ಸರ್. ಸಿದ್ಲಿಂಗ್ಪುರದ ನಿನ್ನೆಲ್ಲ ಮುಂದಕ್ಕೆ ನಂದೇ ಆದ್ರೂ ಕೂಡ ಆ ರಸ್ತೆ ಹಾಳಾದಾಗೆಲ್ಲ ಯಾಕೆ ಸರ್ ನನ್ನನ್ನು ಬೈತಾಯಿದ್ರು? ಇದು ಮೈಸೂರಿಗೆ ಬರ್ತಾ ಇರೋ ರಸ್ತೆ, ಇದನ್ನ ಹೆಸರು ಹೇಳೋದು ಬೆಂಗಳೂರು ಮೈಸೂರು ಹೈವೇ ಅಂತ. ಹಾಗಾಗಿ ನೀವೊಂದು ಗುರುತರವಾದಂತಹ ಸ್ಥಾನದಲ್ಲಿದ್ದೀರಿ. ನಾನೊಬ್ಬ ಕೇವಲ MP sir, ನೀವು ರಾಜದೊರೆ. ನೀವು ಮಾತಾಡಬೇಕಾದ್ರೆ ಇಷ್ಟೊಂದು ಒಂದು ರೀತಿಯಲ್ಲಿ ತಾತ್ಸಾರದಿಂದ ಮಾತಾಡುವಂಥದ್ದು ನೀವು ಅಲಂಕರಿಸಿರುವಂತಹ ಸ್ಥಾನಕ್ಕೆ ಶೋಭೆ ತರಲ್ಲ ಅಂತ ಹೇಳಲಿಕ್ಕೆ ಬಯಸ್ತೀನಿ.
Election ಟೈಮಲ್ಲಿ ಯಾಕೆ ಈ ಥರದೊಂದು ಕ್ರೆಡಿಟ್ ವಾರು? ಯಾಕಂದ್ರೆ ಹಿಂದೆ ವಿಧಾನಸಭೆ ಚುನಾವಣೆ ಟೈಮಲ್ಲೂ ಬಂದಿತ್ತು. ಏನಕ್ಕೆ ನೀವು BJP ಮತ್ತು Congress ಕ್ರೆಡಿಟ್ ಟ್ರೈ ಮಾಡ್ತಾ ಇದ್ದೀರಾ?
ಅಲ್ಲಿ ನನಗೆ ಹಾಗಂತಲ್ಲ, ನನಗೆ ಭಾಳ ಜನ ನೋಡಿದಾಗ ಏನಾಗುತ್ತೆ ಅಂದರೆ, ಕೆಲವರು 30-40 ವರ್ಷ ರಾಜಕಾರಣ ಮಾಡಿದ್ದಾರೆ. ಈ 40 ವರ್ಷದ ರಾಜಕಾರಣ ಆದ ನಂತರನೂ ಕೂಡ ಅವರು ರಾಜಕೀಯದ ಸಂಧ್ಯಾಕಾಲದಲ್ಲಿದ್ದಾಗ ಅವ್ರು ಮಾಡಿದ ಕೆಲಸ ಏನಂತಂತಂದರೆ ಜನಕ್ಕೆ ನೆನಪು ಮಾಡ್ಕೊಳ್ಳೋಕ್ಕೂ ಏನಿಲ್ಲ, ಅವ್ರಿಗೆ ಹೇಳ್ಕೊಳ್ಳೋಕ್ಕೂ ಏನೂ ಇಲ್ಲ. ಆದರೆ ಪ್ರತಾಪ್ ಸಿಂಹ ಬಂದು 9-10 ವರ್ಷದೊಳಗಡೆ ಇಷ್ಟೆಲ್ಲ ಮಾಡಿದ್ನ ನಾನು ಒಂದು ಸರಿ ಹೊಟ್ಟೆವರಿಂದಲೂ ಭಾಳ ಜನ ಮಾತಾಡ್ತಾರೆ. ನಾನು ಅದಕ್ಕೆ ಅದನ್ನು ಜನರ ತೀರ್ಮಾನಕ್ಕೆ ಬಿಡ್ತೀನಿ. ಈಗ ನಾನು ಅವ್ರ ಥರನೇ ಸಾಯೋವರೆಗೂ politics ಮಾಡೋಕ್ಕೆ ನಾ ಬಂದಿಲ್ಲ. ನಾನು ಒಂದು ಟೈಮ್ ಫ್ರೇಮ್ ಇಟ್ಕೊಂಡು ಬಂದಿದ್ದೀನಿ. 2029ರೊಳಗಡೆ ಒಬ್ಬ ಸಂಸದನಾಗಿ ಒಂದು ಕ್ಷೇತ್ರಕ್ಕೆ ಏನೇನು ಕೆಲಸ ಮಾಡ್ಬೋದು ಅಷ್ಟು ಕೆಲಸವನ್ನು ಮಾಡಿ ಆನಂತರ ರಾಜಕೀಯದಲ್ಲಿ ಇಲ್ಲಿ ಮುಂದುವರಿಬೇಕೋ ಬೇಡವೋ ಅಂತ ತೀರ್ಮಾನ ಮಾಡ್ತೀನಿ. ನನಗೆ ಸಾಯೋವರೆಗೂ politics ಮಾಡುವಂಥ ಉದ್ದೇಶ ಇಲ್ಲ. ಆದರೆ ಸಾಯೋವರೆಗೂ politics ಮಾಡ್ತಾ ಇರೋರಿಗೆ ಏನಾಗುತ್ತೆ ಅಂದರೆ, ಕಡೆ ಕಾಲ ಬಂದಾಗಲೂ ಕೂಡ ಹೇಳ್ಕೊಳಕ್ಕೇನೂ ಇರೋಲ್ಲ. ಹಾಗಾಗಿ ಈ ಥರದ್ದೆಲ್ಲ ವಿಚಾರಗಳನ್ನು ತೆಗಿತಾ ಇರ್ತಾರೆ.